ನಾನು ಲವ್ ಮಾಡಂಗಿಲ್ವನೋ?
ಮಕ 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 ಹೊರ್ದಂಗ್ ಉಗ್ಬಿಟ್ಬಿಡ್ತೀನಿ ಹೋಗ ಬಾರ ಅಂದ್ರೆ.
ಏ ಯಾಕೆ ಏ ಯಾಕೋ ನರ್ಸ
ಅಥವಾ ನನ್ನ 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 ಎದೆ ಮೇಲೆ ಬೆಳೆದಿರೋ ಕೂದಲಿಗೆ ಕೂದಲು ಪ್ರಯಾಸ ಇಲ್ಲ ನಿನಗೆ.
ನರ್ಸ
ಹ್ಮ್
ಏ ನಿನ್ಗೆ ವಯಸ್ಸಾಗೈತೆ ವಯಸ್ಸಾಗೈತೆ ಅಂತ ಅದಕ್ಕೆ ಮಾತಿದ್ರೆ ತಿಪ್ಟು ರತ್ನ ಮುಂತಕ್ಕೆ ಗೊಲ್ರ ಮುಂತಕ್ಕೆ ಹಾ ಲಕ್ಷ್ಮ ಮುಂತಕ್ಕೆ ಹೋಗೋದು ಬರೋದು ಅಲ್ವಾ? ನೀನೇನು ನೀನ್ ಕರೆಕ್ಟಾಗಿರೋ, ನೀನ್ ಕರೆಕ್ಟಾಗಿದ್ದು ನಾಲ್ಕು ಜನಕ್ಕೆ ಬುದ್ಧಿ ಹೇಳಲೇ ಲೋಪರ್ ನನ್ನ ಮಗನೇ. ಎಲ್ಲಿದ್ದೀರಾ?
ಬಳ್ಳಾಪುರ ಅಲ್ಲ, ಸೊ ಇದು ಎಂಥದ್ದು ಎಲ್ಲಿಂದ ಬಂದ್ವಿ, ಇದು ತುಮಕೂರಾಗಿದ್ದೀನಿ
ಮೊದ್ಲು ಎಲ್ಲಿದ್ರಿ?
ಮೊದಲು. ಊರಿಂದ ಬಂದೆ ಈಗ ಬಳ್ಳಾಪುರದಿಂದ.
ಅಲ್ಲ, ಮೊದ್ಲು ಎಲ್ಲಿದ್ರಿ? ತುಮಕೂರು ಬರೋಕ್ಕಿಂತ ಮುಂಚೆ ಎಲ್ಲಿದ್ರಿ?
ತುಮಕೂರಿಗೆ ತುಮಕೂರಿಗೆ ಬರೋದಕ್ಕಿಂತ ಮೊದಲು ಬಳ್ಳಾಪುರದಾಗಿತ್ತು.
ನಿಮ್ಮದು ನೆಗೆಟಿವ್ ಫೋನ್, ನಿಮ್ಮ ಸ್ವಂತ ಊರು ಬಳ್ಳಾಪುರನೇನಾ?
ಆ
ನಿಮ್ಮದು ಸ್ವಂತ ಊರು ಬಳ್ಳಾಪುರನೇನಾ?
ಹಾ, ಸ್ವಂತ ಊರು ಬಳ್ಳಾಪುರ.
ಏ ಏ ಕಿಶೋರ, ಏ ಕಿಶೋರ, ಸುಳ್ಳು ಹೇಳ್ಬೇಡ, ನನಗೆ ಯಾಮಾರಿಸ್ಬೇಡ. ನಾನು ಕಾಲೇಜ್ ಬಿಟ್ಟಿದ್ದೀನಿ, ಕಾಲೇಜಿಂದ ಬರ್ತಾ ಇದ್ದೀನಿ, ಪಾರ್ಕಿಗೆ ಬಾ ಹೋಗೋಣ.
ಕಿಶೋರ್ ಅಲ್ಲ, ನನ್ನ ನರಸಿಂಹರಾಜು.
ಏ ಕಿಶೋರ, ನನಗೆ ಸುಮ್ಮನೆ ನನಗೆ ನೋಡೋ, ನನಗೆ ಬೇಜಾರು ಮಾಡಬೇಡ, ಕಾಲೇಜಿಗೆ ನಾನು ಹೋಗಿಲ್ಲ, ಪಾರ್ಕಿಗೆ ಹೋಗೋಣ ಬಾ. ಇಲ್ಲನಾ?
ಓಯ್, ಇದಕ್ಕೆ ಬರೋದು ನೀವು ಕಾಲೇಜಿಗೆ ಹೋಗ್ತೀವಿ ಅಂತ ಮಾನ ಮರ್ಯಾದೆ ಐತೆ ಯಾರಿಗೆ ಮಾಡಿದ್ಯಾ? ನಾನು ನರಸಿಂಹರಾಜು.
ಯಾವ ಊರು
ಹ್ಮ್ ಅಪ್ಪ ಅಮ್ಮ ದುಡ್ಡುಗಳು ಕಾಸುಗಳು ಇಸ್ಕೊಂಡ್ಬಿಟ್ಟು ನಿಮ್ ಮಾನ ಮರ್ಯಾದೆ ಐತೆ ನಿಮ್ಗೆ? ಓದಕ್ ಬರ್ತೀರಾ ಅಥವಾ ಇಂಥವ್ ಬರೋದ್ ನೀವು?
ಅಂಕಲ್? ನೀವು ಯಾವ ಏರಿಯಾ ಯಾರು ಹೇಳಿ?
ನಾನು ನರಸಿಂಹರಾಜು,
ಯಾವ ಊರು
ಬಳ್ಳಾಪುರ.
ಅಂಕಲ್? ನಮ್ಮದು ಮೈಸೂರು ಅಂಕಲ್. ನಾನು ನೀವು ಕಿಶೋರ್ ಅಲ್ವಾ?
ಹ್ಮ್ ಓಯ್, ಯಾಕೆ ಹೌದು, ಒಳ್ಳೆ ಮಕ್ಳುಗಳ್ನ ಕೆಟ್ಟ ದಾರಿಗೆ ಎಸ್ಕೊಂಡು ಪಾರ್ಕಿಗೆ ಹೋಗೋಣ ಅಂತ ಅಂತೀಯ, ನಾಚಿಕೆ ನಿನ್ಗೆ?
ಸುಮ್ಮನೆ ತಮಾಷೆ ತಮಾಷೆ ಮಾಡಬೇಡ ಕಿಶೋರ್. ಅಂಕಲ್ ಯಾಕೆ ಲವ್ ಮಾಡೋದು ತಪ್ಪಾ ಅಂಕಲ್? ಪ್ರೀತಿಸೋದು ತಪ್ಪಾ?
ಆ
ಪ್ರೀತಿಸೋದು ತಪ್ಪಾ? ನೀವೇ ಹೇಳಿ.
ಪ್ರೀತಿಸೋದ್ ತಪ್ಪ ಅಂತ ಅಂತ ಅಂದ್ರೆ ಒಂದು ಹಂತ ಬರ್ಬೇಕು, ಓದ್ಬೇಕು ಚೆನ್ನಾಗಿ ಓದೋ ಟೈಮಲ್ಲಿ.
ನಾನು ಓದ್ತಾ ಇದ್ದೀನಿ, ನಾನು ಲವ್ ಮಾಡ್ಬೋದಲ್ಲ, ಓದ್ಕೊಂಡೆ ಲವ್ ಮಾಡ್ಬೋದಲ್ಲ, ಅದರಲ್ಲಿ ಏನಿದೆ ತಪ್ಪು?
ಹಾ
ನೀವೇ ನೀವು ಯಾವತ್ತೂ ಯಾರಿಗೂ ಲವ್ ಮಾಡೇ ಇಲ್ವಾ ಅಂಕಲ್?
ನೋಡಿ ಹಾ, ಇಂಥ ಜನ ಇವಲ್ಲ ಮಕ್ಕಳುಗಳು ಈ ವಯಸ್ಸು ಹಿಂಗಾದ್ರೆ. ಹ್ಮ್ ಓ, ಈಗ ಓದೋ ಟೈಮಾಗ ಓದಮ್ಮ.
ಏ ಕಿಶೋರ್, ನೀನು ನನಗೆ ತಮಾಷೆ ಮಾಡಬೇಡ ಬಾ, ನಾನು ಕಾಲೇಜ್ಗೆ ಹೋಗಕ್ಕೆ ಇಲ್ಲಿ ಬಸ್ ಸ್ಟ್ಯಾಂಡ್ ಹತ್ರ ನಿಂತಿದ್ದೀನಿ, ಬಾ, ನಾನು ಎಲ್ಲನ ಹೋಗೋಣ.
ಪಿಕ್ನಿಕ್ ಹೋಗನ್ ಬಾ ಎಲ್ಲನ.
ಎಲ್ಲ ನನ್ನ ಎದುರಿಗೆ ನೀನ್ ಈ ತರ ಮಾತಾಡಿದ್ರೆ ನೀನ್ ಯಾವನ್ ಮಗಳನ್ನಾಗಿರ್ಲಿ ಡ್ಯಾಶ್ ಹೊತ್ಬಿಡಿವಿ.
ನೀ ಕಿಶೋರ್.
ಏಯ್ ಕಿಶೋರ್ ಮಾತು ಸುಮ್ ಸಿಕ್ಕ ಹೋಗಲ್ಲ ಹುಡಿ. ನಿಮ್ಮಂತ ನಿಮ್ಮಂತರಿಂದಲೇ ಅಚ್ಚುಕಟ್ಟಾಗಿರೋ ಹೆಣ್ಮಕ್ಳು ಕೆಟ್ಟೋಗೋದು.
ಯಾರು ನೀವು ಹೇಳಿ ಅಂಕಲ್? ಅಂಕಲ್ ನೀವು ಯಾರು ಹೇಳಿ?
ಆಗಿಂದ ಹೇಳ್ತಾರೆ ಯಾರು? ನಾವು ನರಸಿಂಹರಾಜು ಅಂತ ಹೇಳಿಲ್ವಾ? ಯಾವ್ದು ರಾಂಗ್ ನಂಬರ್ ಮಾಡಿದ್ರಿ?
ಏನ್ ಅಂಕಲ್ ನೀವು ಹಿಂಗ್ ಬೈತಾ ಇದ್ದೀರಾ? ಒಂದ್ ಹೆಣ್ಮಗುಗೆ ಈ ತರ ಬೈಬೋದಾ?
ಹೆಣ್ಮಗನ ನಿಮ್ಮಂತರಿಂದ ಹತ್ತು ಹನ್ನೆರಡು ಮಕ್ಳು ಕೆಟ್ಟೋಗ್ತವೆ, ನಿಮ್ ದಿಕ್ಕು ತಿರ್ಗಾವು.
ಯಾಕೆ ನೀವಾದ್ರೆ ಆ ತಿಪ್ಟೂರ್ ಲಕ್ಷ್ಮಮ್ಮನ್ನ, ಆ ಗೊಲ್ರಮ್ಮನ್ನ ಎಲ್ಲ ಲವ್ ಮಾಡ್ಬೋದು, ನಾವು ಮಾಡಂಗಿಲ್ವಾ ಅಂಕಲ್?
ಮುಚ್ಕೊಂಡಿರ್ತೇನೆ. ನೀನ್ ನೀನ್ ನೀವು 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 ಹೆಣ್ಮಕ್ಳ ನೀವು?
ಅಲ್ಲ, ನೀನು ಲವ್ ಮಾಡ್ಬೋದು ಗೊಲ್ರಮ್ಮಂಗೆ, ತಿಪ್ಟೂರ್ ಲಕ್ಷ್ಮ ತಿಪ್ಟೂರ್ ರತ್ನಮ್ಮಂಗೆ, ಲಕ್ಷ್ಮಮ್ಮಂಗೆ, ಗೊಲ್ರಮ್ಮಂಗೆಲ್ಲ ನೀವು ಲವ್ ಮಾಡ್ಬೋದಾ?
ತಂದೆ ತಾಯಿ ತಂದೆ ತಾಯಿ ಭಯ ಐತೆ ನಿಮ್ಗೆ? ನೀನ ನೀನ್ ಇಂಥವೆಲ್ಲ ಲೆಕ್ಕ ಹಾಕೊಂಡು ನೀನು ಓದೋ ಓದಕ್ ಬರ್ತಾ ಇದೀಯ ಟೌನ್ಗೆ ನೀನು?
ಅಲ್ಲ, ನೀನ್ ಲವ್ ಮಾಡ್ಬೋದು, ನಾನು ಲವ್ ಮಾಡಂಗಿಲ್ವನೋ?
ಮಕ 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 ಹೊರ್ದಂಗ್ ಉಗ್ಬಿಟ್ಬಿಟ್ಟಿನಿ ಹೋಗ ಬಾರ ಅಂದ್ರೆ.
ಏ ಯಾಕ್ ಏ ಯಾಕೋ ನರ್ಸ
ಅಥವಾ ನನ್ನ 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 ಎದೆ ಮೇಲೆ ಬೆಳೆದಿರೋ ಕೂದ್ಲಿಗೆ ಕೂದಲು ಪ್ರಯಾಸ ಇಲ್ಲ ನಿನ್ಗೆ.
ನರ್ಸ
ಹ್ಮ್
ಏ ನಿನ್ಗೆ ವಯಸ್ಸಾಗೈತೆ ವಯಸ್ಸಾಗೈತೆ ಅಂತ ಅದಕ್ಕೆ ಮಾತಿದ್ರೆ ತಿಪ್ಟು ರತ್ನ ಮುಂತಕ್ಕೆ, ಗೊಲ್ರಮ್ಮಂತಕ್ಕೆ, ಹಾ ಲಕ್ಷ್ಮಮ್ಮಂತಕ್ಕೆ ಹೋಗೋದು ಬರೋದು ಅಲ್ವಾ? ನೀನೇನು ನೀನ್ ಕರೆಕ್ಟಾಗಿರೋ, ನೀನ್ ಕರೆಕ್ಟಾಗಿದ್ದು ನಾಲ್ಕು ಜನಕ್ಕೆ ಬುದ್ಧಿ ಹೇಳಲೇ ಲೋಪರ್ ನನ್ನ ಮಗನೇ.
ಕಿತ್ತೋದ್ ಮುಂದೆ ನಿಮ್ಮ ಅಮ್ಮ ನೀನು ಕಾಲೇಜ್ಗೆ ಹೋಗಕ್ ಬರ್ತೀಯಲ್ಲ ದಿನಾಲಿ ನೀನು ಕಾಲೇಜಿಗೆ ನೀನು ಹೋಗಲೇ ಹೋಗಲೇ ಬರ್ಲಿ ಅಂತೀಯಲ್ಲ ನೀವು.
ಲೇ ನಾನು ಕಾಲೇಜ್ಗೆ ಹೋಗಲ್ಲ ಕಣಲೇ, ನಾನ್ ಲಲ್ಲಿ ಲೇ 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 ತುರ್ಲಪ್ಪ, ನಾನ್ ಲಲ್ಲಿ ಲಲ್ಲಿ ಲಲ್ಲಿ
ನೀನು ಕಿತ್ತೋದ್ ನೋಡಿ ಕಿತ್ತೋದ್ ನೋಡ್ಯಾರ. I ಅಯ್ಯೋ ನೀವು ಅಮ್ಮ ನನಗೆ ಯಾವಾಗ ಹಿಂಗ್ ಮಾತಾಡ್ದೋ ಈಗ ಗೊತ್ತ ನನ್ಗೆ ಗೊತ್ತಾಯ್ತು, ಗೊತ್ತಾಗ್ಲೇ ಇಲ್ವಲ್ಲ ನಮ್ಮ ನಮ್ಮ ನಕಿ ಇವಳಿಗೆ ಏನು ಕಾಯಿಲೆ ಬರಲ್ವಲ್ಲ ಇವ ತಾಯಿನ ಇವ್ ನಮ್ಮ. ಓಯ್ ಸುನಾಲಿ ಕಿತ್ತೋದು ಕಿತ್ತೋದ್ ಮುಂದೆ ಕಿತ್ತೋದಳೆ ಲಫಂಗ ಮುಂಡೆ ಲಫ್ಟಿ ಮುಂಡೆ ತುಟ್ಟಿ ಮುಂಡೆ ಇದಕ್ಕೆ ನಿಮ್ಮ ಅಮ್ಮನ್
ನಾನ್ ಕಣೋ ಲಲ್ಲಿ ಲಲ್ಲಿ ಲಲ್ಲಿ. ಲೇ ಲೇ ಲೋಪರ್ ನನ್ನ ಮಗನೇ, ಲೇ ಲೋಪರ್, ಏ ಲೋಪರ್ ಗುಡ್ಶೆಟ್ಟಿ ನನ್ನ ಮಗನೇ.
ಮುಂಡೆ ನಿಮ್ಮ ಅಮ್ಮ ಹೋಗು ನೀನ್ ತಾಯಿನ.
ಕವಿತಾ ಆಫೀಸ್ಗೆ ಹೋಗ್ತಾ ಇದ್ದೀನಿ, ತುಂಬ ಡಿಸ್ಟರ್ಬ್ ಮಾಡ್ತಿದ್ಯಪ್ಪ, ಯಾರು ನೀನು?
ಅಲ್ಲ ಇದು ರವೀಣರ್ ಬರಲ್ಲ.
ನೋಡಿ, ನಾನು ಕವಿತಾ ಅಂತ, ನಾನು ಆಫೀಸ್ಗೆ ಹೋಗ್ತಾ ಇದ್ದೀನಿ, ತುಂಬ ರೆಡಿ ಆಗಿದ್ದೀನಿ,
ಹಾ
ಲಿಪ್ಟಿಕ್ ಎಲ್ಲ ಹಾಕೊಂಡಿದ್ದೀನಿ, ನಾನು ಕೂದಲೆಲ್ಲ ಬಾಚ್ಕೊಂಡಿದ್ದೀನಿ, ಸ್ಟಿಕ್ಕರ್ ಇಟ್ಕೊಂಡಿದ್ದೀನಿ.
ಏನ್ ಕೇಳಿದ ಅಕ್ಕ ನಾವು ಇವಾಗ ಇದು ಯಾರ ನಂಬರ್ ಹೇಳಿ?
ನಾನು ಕವಿತಾ,
ಇದು ಕವಿತೆ ಅಲ್ಲ ಅಕ್ಕ, ನಮ್ಗೆ ರವೀಣರ್ ಬೇಕು.
ನಾನು ಕವಿತಾ ಅಂತ ನಾನು ಆಫೀಸ್ಗೆ ಹೋಗ್ತಾ ಇದ್ದೀನಿ, ನೀನು ಯಾರು?
ನಾನು ನರಸಿಂಹರಾಜು ಅಂತ ಬಳ್ಳಾಪುರ.
ನಿಂಗೆ ಮದುವೆ ಆಗಿದ್ಯಾ?
ನಾಳೆ ಮಕ್ಕಳೆಲ್ಲ ಈ ಮದುವೆ ಪದುವೆ ಇರ್ಲಿ ರವೀಂದ್ರ ಮನೇಲವ್ರ.
ಅಲ್ಲ, ನಿನ್ ಮದುವೆ ಆಗಿದೆಯಾ ಬಾ, ನಾನು ನಿನ್ನ ಮದುವೆ ಆಗೋಣ.
ನಿಮ್ಮ ಉಂಟು ನಿಮ್ ತಾಯಿನ ನಮ್ಮ ತಿಂಗಳು ಬಿಟ್ರೆ ಅವ ಅಕ್ಕ ಇಕ್ಕೋ ಯಾವ್ದೋ ರಂಗ್ ನಂಬರಿಗೆ ಮಾಡಿದೀನಿ.
ಹಲೋ
ಹಲೋ
ನೋಡು, ಆ ಥರ ಬೇಜಾರು ಮಾಡ್ಕೊಂಬೇಡ. ನನಗಿನ್ನೂ ನಲ್ವತ್ತೆರಡು ತುಂಬ ನಲ್ವತ್ಮೂರಕ್ಕೆ ಬಿದ್ದೈತೆ.
ಹಾ
ನಂಗೆ ಯಜಮಾನ್ರು ಸತ್ತೋಗೋರೆ.
ಅಯ್ಯೋ ನಮ್ಮ ಒಬ್ಬರನ್ನ ಗಂಡ್ರ ಬದುಕಿದ್ರು ಮಾಡ್ಲಿಲ್ವಲ್ಲ, ಬರೇ ಗಂಡ್ಸತ್ತೋದಾರ ಮಾಡ್ತಾರಲ್ಲ ನೀನ್ ಇಲ್ಲಿಗೆ ನೂರನೇ ಒಂದಾಳ್ ಕಣಕ್ಕ ನೀನು. ಹ್ಞೂ ಗಂಡಿಲ್ದಾರ ಮಾಡಿರೋದು.
ಆ
ಹ್ಞೂ ನೂರನೇ ಒಂದಾಳು ನೀನು ಗಂಡಿಲ್ದಾರ ಮಾಡಿರೋದು.
ಏನಪ್ಪ
ಹ್ಞೂ ಯಾರು ಮಾಡ್ಲಿ ಬರೇ ನನ್ ಗಂಡ ಸತ್ತೋದ.
ಈಗ ಹೆಂಗನ?
ನಿಮ್ ಏನಾಗಿ ಸತ್ತೋದಕ್ಕ?
ಹಾಂ,
ಏನಾಗಿ ಸತ್ತೋದ?
ನಾನು ಬಟ್ಟೆ ಒಗಿ ಕಸ ಗುಡಿಸು ಅಡುಗೆ ಮಾಡು ಅಂತ ಹೇಳ್ತಿದ್ದೆ. ಅದು ಮಾಡಿ ಮಾಡಿ ಸುಸ್ತಾಗಿ ಫುಲ್ ಸಣ್ಣಗಾಗಿ ಸತ್ತೋಗ್ಬಿಟ್ಟ.
ಅವ್ರ ಕೈ ಬಟ್ಟೆ ಅವ್ರ ಕೈಲಿ ಬಟ್ಟೆ ಬಟ್ಟೆ ಹೊರಗೆ ಹೋಗ್ತೀವ.
ಅವನ ಕೈಲಿ ಬಟ್ಟೆ ಒಗ್ಸಿವೆ, ತಿಂಡಿ ಮಾಡಿಸಿವೆ, ಅಡುಗೆ ಮಾಡ್ಸಿವೆ.
ಅವನು ಒಂಥರ ಗಂಡ ದೇವ್ರ ಸಮಾನ ಅಲ್ವರ?
ದೇವ್ರಾದ್ರೆ ಏನು? ದೇವರು ಮತ್ತೀಗ ನಮಗೆ ತೊಂದರೆ ಕೊಡಲ್ವಾ ರಾತ್ರಿ ಹೊತ್ತು?
ಅದಕ್ಕೆ ಅಲ್ವ ಜನ ಪ್ರಪಂಚ ಗಂಡು ಹೆಣ್ಣು ಅಂತ ಮದುವೆ ಮಾಡೋದು. ಹಾ
ಮತ್ತೆ ನೀನು ಆಗ ನಾನು ಆಗನ್ ಬಾ.
ಅಲ್ಲ, ಒಬ್ಬರು ಮದುವೆ ಆದ್ಮೇಲೆ ಮಕ್ಳು ಮರಿ ಯಾವ ನಿಮ್ಗೆ?
ಆ
ಮಕ್ಳು ಮರಿ ಇದಾವೇನಕ್ಕ?
ಆರಿದ್ದಾವೆ, ಇನ್ನೊಂದು ಮಾಡಿವಂತೆ ಬಾ ನೀನು.
ನೀನ್ ಎಷ್ಟು ಜನ ಕೊಟ್ಟು ಸೂಳೆ ಮುಂಡಲ್ಲ ನೀನ್ ನಾವು ನಿಮ್ಮ ಅಮ್ಮನ್ನ ಮಕ್ಳು ಮರಿ ನೋಡ್ಕೊಂಡು ಅವರೇ ಗಂಡ ಅಂತ ತಿಳ್ಕೊಂಡಿರು. ಇಂಥವೆಲ್ಲ ಮಾಡಬಾರ್ದು. ಅದರಿಂದಲೇ ಕೊರೋನಾ ಪರೋನಾ ಏಡ್ಸ್ ಬಾರ್ದು ಬಂದು ನಿಮ್ಮಂತವ್ರು ನೂರಾರು ಜನ ಕಾಯಿಲೆ ತಂದಿಕ್ಕದು.
ಈಗ ಮದುವೆ ಆಗ್ತೀಯ ಇಲ್ಲೋ ನೀನು ಹೇಳು ನರಸಿಂಹ.
ಇಲ್ಲ, ನನಗೆ ಮದುವೆ ಆಯ್ತಕ್ಕ.
ಮದುವೆ ಆಗಿರಲಿ,
ಹಾ
ಈಗ ಮದುವೆ ಆಗಿರಲಿ ಏನಿಲ್ಲ, ನಾವು ಹೋಗಿ ಎಲ್ಲನ ಮದುವೆ ಮಾಡ್ಕೊಳ್ಳೋಣ. ನೀನು
ನಮ್ಮ ಮನೆಗೆ ನಮ್ಮ ಹೆಂಗಸರು ಮಕ್ಳು ಕೆರ ಹರ್ದು ಹೋಗಿದ್ದಾರೆ.
ನಮ್ಮ ಮನೆಗೆ ನಮ್ಮ ಮನೆಗೆ ಬಟ್ ನಮ್ಮ ಮನೆಗೆ ಬಟ್ಟೆ ಒಕ್ಕೊಂಡು ಇರಿವಂತೆ,
ಹಾ ಕೆರ ಬಟ್ಟೆನಾ?
ಒಕ್ಕೊಂಡು ಇರಿವಂತೆ ನಮ್ಮ ಮನೆಗೆ.
ನಾನಾ
ಹ್ಞೂ
ನಿಮ್ ಬಟ್ಟೆ ಹಾಕೊಂಡು ನಾನಿರ್ಬೇಕಾ?
ಹ್ಞೂ
ಎಷ್ಟು ಆರ್ಡರ್ ಮಾಡಿ ಸೂಳೆ ಮುಂಡಲ್ಲ ನೀನು ತಾಯಾಕೆ ಮುಂಡೆ ಬಿಟ್ಟಿದ್ ಮುಂಡೆ. ನಾ ನೋಡ್ಕೊಂಡು ನಾನು ಮನೆಗೆ ನಾನು ಅಚ್ಚುಕಟ್ಟಾಗಿ ಎಲ್ಲಿ ಎಲ್ಲಿ ಚೊಂಬಿಕ್ಕಿಯವ್ರು ಎಲ್ಲಿ ಪಾತ್ರೆ ಇಕ್ಕಿಯವ್ರು ಅನ್ನೋದು ನೋಡಿಲ್ಲ ನಾನು.
ಈಗ
ಓಕೆ, ಯಾವ ಅದಕ್ಕೆ ನೀನ್ ಗಂಡ ನಿಗಿರ್ಕೊಂಡು ಹೊರಗೆ ಇರೋದು ನಿಮ್ಮ ಮಿಂಡ್ರಿ ಗುಟ್ಟಕ್ ಮುಂಡೆ.
ನಮ್ಮ ಯಜಮಾನ್ರು ಇದ್ದಿದ್ರೆ ನಿನಗೆ ಏನು ಮಾಡ್ತೀವಿ ಗೊತ್ತಾ? ಈಗ
ಹಾ ಯಜಮಾನ ಫೋನ್ ಹಾಕಿದ್ರಲ್ವಾ, ನೀನ್ ಯಾವ ತಗೋಗಿವ ನೀನು?
ನಮ್ಮ ಯಜಮಾನ್ರು ಇದ್ದಿದ್ರೆ ನಿನಗೆ ಈಗ ಸೂಟ್ ಸೂಟ್ ಮಾಡಿಸ್ಬಿಡ್ತಿದ್ದೆ.
ಹಾ ಲೈ ಸೂಳೆ ಕಡೆ ಕತ್ತು ನಿಮ್ಮ.
ಹಲೋ.